ಈ ವರ್ಷದಲ್ಲಿ ತುಲಾರಾಶಿಯವರಿಗೆ ಬಹಳ ವಿಶೇಷವಾಗಿ ಏನಂದರೆ ವಾಹನ ವಸ್ತುಗಳ ಮೇಲೆ ಬಹಳ ಪ್ರೀತಿ, ಅದನ್ನು ತಗೊಳ್ಳುವಂಥ ಪ್ರಯತ್ನ ಮಾಡ್ತೀರಾ, ಬಟ್ ತಗೊತೀರೂ ಸಹ. ಅದರ ಬಗ್ಗೆ ವಾಹನದ ಬಗ್ಗೆ ಎಚ್ಚರಿಕೆ ಮತ್ತು ವಾಹನ ಸಂಚಾರ ಮಾಡಬೇಕಾದರೆ ಬಹಳ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಹೊಸ ವಸ್ತುಗಳು ಯಾವುದೇ ಆಗಿರಲಿ ಅದನ್ನು ಪರ್ಚೇಸ್ ಮಾಡುವಂಥ ಆಸೆಗಳು ಜಾಸ್ತಿ ಇರುತ್ತೆ ತುಲಾರಾಶಿಯವರಿಗೆ. ಅದ್ರ ಜೊತೆಯಲ್ಲಿ ಕಾರ್ಯಕ್ರಮಗಳನ್ನು ಯಾವುದಾದ್ರೂ ಒಂದು ಕಾರ್ಯಕ್ರಮ, ಮದುವೆ ಆಗಿರಲಿ, ಶುಭ ಕಾರ್ಯಗಳ ಕಾರ್ಯಕ್ರಮಗಳಲ್ಲಿ ಗಲಾಟೆ ಘರ್ಷಣೆ ನಿಮ್ಮಿಂದನೇ ಆಯಿತು ಅನ್ನುವಂಥ ಅಪವಾದಗಳು ಬರೋ ಸಾಧ್ಯತೆ ಇರುತ್ತೆ. ಇದನ್ನು ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಯಾವುದಾದ್ರೂ ಶುಭ ಕಾರ್ಯಗಳಲ್ಲಿ ಹೋಗೋ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಯಾವುದೇ ಸಮಯ ಆಗಿರಲಿ, ಯಾವುದೇ ಕಾರ್ಯಕ್ರಮ ಆಗಿರಲಿ, ಅಲ್ಲಿ ಭಾಗವಹಿಸೋಕ್ಕಿಂತ ಮೊದಲು ನಾನು ಎಲ್ಲಿದ್ದೀನಿ ಅನ್ನುವಂಥ ಗಮನವನ್ನು ವಹಿಸ್ತಕ್ಕಂಥದ್ದು. ವೈರತ್ವಗಳನ್ನು ಜಾಸ್ತಿ ಬರತಕ್ಕಂಥದ್ದು, ಶತ್ರುಗಳ ಕಾಟ ಜಾಸ್ತಿ ಇರುತ್ತೆ ತುಲಾರಾಶಿಯವರಿಗೆ. ಬೇಡದೇ ಇದ್ದರೂ ಉದ್ಯೋಗದಲ್ಲಿ ಶತ್ರುಗಳು, ಬಂಧು ಶತ್ರುಗಳು, ಮಿತ್ರ ಶತ್ರುಗಳು, ಹೀಗೆಲ್ಲವೂ ಸಹ ಹುಟ್ಟುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಶತ್ರು ಸಂಬಂಧಪಟ್ಟಿರ್ತಕ್ಕಂಥ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು, ಹಣಕಾಸಿನಲ್ಲಿ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು, ವೃತ್ತಿಯಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಸೂಕ್ತವಾದ ಸಮಸ್ಯೆಗೆ ಸೂಕ್ತವಾದ ಪರಿಹಾರವನ್ನು ನೀವೇ ನಿಮ್ಮ ಒಂದು ಮನೆ ಕುಟ ಮನೆ ಕುಲ ದೇವತೆಯನ್ನು ಮಾಡ್ತಕ್ಕಂಥದ್ದು. ಅಥವಾ ಶತ್ರು ಸಂಹಾರ ಅಂತ ನಾವು ಏನು ಯೋಚನೆ ಮಾಡ್ತೀವಿ, ಶತ್ರು ಸಂಹಾರದ ಬಗ್ಗೆ ಜಾಸ್ತಿ ಒಳ್ಳೆ ಹೆಸರನ್ನು ಇದೆ, ಆದರೆ ಇಷ್ಟೆಲ್ಲ ಶತ್ರುಗಳಿದ್ದಾರೆ, ನಾನು ಏನಪ್ಪ ಮಾಡಲಿ ಅಂತ ಆಲೋಚನೆಯನ್ನು ಮಾಡೋ ಸಂದರ್ಭದಲ್ಲಿ ದೇವರ ಮೊರೆಯನ್ನು ಹೋಗುವಂಥ ಪ್ರಯತ್ನವನ್ನು ಮಾಡಿ ಗುರು ಹಿರಿಯರ ಮಾರ್ಗದರ್ಶನವನ್ನು ತಗೊಳ್ಳಿ ತುಲಾರಾಶಿಯವರು. ಶುಭವಾಗಲಿ. ಇನ್ನು ತುಲಾರಾಶಿಯವರಿಗೆ ಆದಾಯ ಮತ್ತು ವ್ಯಯದಾಯ ಅನ್ನುವಂಥದ್ದನ್ನು ನೋಡಲಾಗಿ ತುಲಾರಾಶಿಯವರಿಗೆ ಹನ್ನೊಂದು ಭಾಗ ಆದಾಯ ಇದೆ, ವ್ಯಯ ಐದು ಭಾಗ ಇದೆ. ಇನ್ನು ಉಳಿದ ಎಲ್ಲವೂ ಸಹ ಎಲ್ಲಾದರೂ ಕೂಡಿಡಬಹುದು ಅಥವಾ ಯಾವುದಾದ್ರೂ ಒಂದು ಹೂಡಿಕೆಯನ್ನು ಮಾಡಬಹುದು ಅಂತ ಪ್ರಯತ್ನವನ್ನು ಮಾಡೋದ್ರಿಂದ ಲಾಭವನ್ನು ಗಳಿಸ್ತಕ್ಕಂಥದ್ದು. ಆರೋಗ್ಯ ಬಂದು ಬಹಳ ತುಂಬ ಚೆನ್ನಾಗಿದೆ, ಆದರೆ ಅನಾರೋಗ್ಯನೂ ಅಷ್ಟೇ ಕಾಡಿಸುವಂಥ ಸಾಧ್ಯತೆ ಇದೆ. ಸಮಾನವಾಗಿರುವಂತಹ ಅನಾರೋಗ್ಯ ಮತ್ತು ರೋಗಗಳನ್ನು ಬರುವಂಥ ಸಾಧ್ಯತೆ, ಸ್ವಲ್ಪ ಎಚ್ಚರಿಕೆ ತಗೊಳ್ಳುವಂಥದ್ದು. ರಾಜಪೂಜಾ, ದೇವರು ದಿಂಡ್ರು ದೊಡ್ಡವರ ಮಾತುಗಳನ್ನು ಕೇಳುವಂಥ ಪ್ರಯತ್ನವನ್ನು ಮಾಡಿ. ರಾಜಕೋಪ ಎರಡಿದೆ, ಸುಖ ಆರು ಭಾಗ ಇದೆ, ದುಃಖ ಮೂರು ಭಾಗ ಇದೆ. ಎಲ್ಲದಕ್ಕಿಂತ ಸುಖ ಜಾಸ್ತಿ ಮೂರು ಭಾಗ ಇರೋದರಿಂದ ಏನು ದೇವರು ಕೊಟ್ಟಿದ್ದಾನೆ ಈ ವರ್ಷದಲ್ಲಿ ಅದನ್ನು ಸೂಕ್ತವಾದ ರೀತಿಯಲ್ಲಿ ಬಳಸೋದ್ರಿಂದ ಹಣವಾಗಲಿ, ಧನವಾಗಲಿ, ಹೆಣ್ಣಾಗಲಿ, ಹೊನ್ನಾಗಲಿ, ಮಣ್ಣಾಗಲಿ, ವಾಹನವಾಗಲಿ ಅದನ್ನು ಸೂಕ್ತವಾಗಿ ತಾವು ಉಪಯೋಗಿಸ್ಕೊಳ್ಳೋದ್ರಿಂದ ಅತ್ಯಂತ ಶುಭ ಫಲವನ್ನು ಕಾಣ್ತಕ್ಕಂಥದ್ದು.